Hi guys, welcome back to ManjulaSanjay YouTube channel. Guys, ನೆನ್ನೆ ಎಲ್ಲ ಫುಲ್ ಮಳೆ ಇತ್ತು. ಬಟ್ ಅಂದ್ರೂ ರಾತ್ರಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದಿದ್ದು ಫುಲ್ ಖುಷಿ ಅನ್ನಿಸ್ತು. ಇನ್ನು ಇವತ್ತು ಬೆಳಗಿನ ಜಾವನೂ ಕೂಡ ಫುಲ್ ಮಳೆ ಇತ್ತು. ಹಾಗಾಗಿ ಹೊರಗಡೆ ಏನು ಕೆಲಸನೂ ಸರಿಯಾಗಿ ಆಗಲಿಲ್ಲ. ಮನೆ ಕೆಲಸ ಮಾತ್ರ ಪೂರ್ತಿ ನೀಟಾಗಿ ಆಯಿತು. ತಿಂಡಿ ಆಯಿತು, ಪೂಜೆ ಆಯಿತು. ಇವತ್ತು ಅಮಾವಾಸ್ಯೆ ಬೇರೆ, ಹಾಗಾಗಿ ಸಿಂಪಲ್ಲಾಗಿ ಮನೇಲೇ ಅಮಾವಾಸ್ಯೆ ಪೂಜೆ ಮಾಡಿದ್ದಾಯಿತು. ಮಳೆ ಬರುತ್ತೆ ಅಂತೇಳಿ ದೊಡ್ಡದಾಗಿ ರಂಗೋಲಿ ಬಿಡೋದು ಬೇಡ ಅಂತ ಸಿಂಪಲಾಗಿ ರಂಗೋಲಿನ ಬಿಟ್ಟಿರೋದು. ಇನ್ನು ಕೆಲಸ ಎಲ್ಲ ಮುಗಿದು ತಿಂಡಿ ಎಲ್ಲ ಆಯಿತು. ಸೊ ನೆನ್ನೆ ಎಲ್ಲ ಆಫೀಸ್ಗೆ ಹೋಗಲಿಲ್ಲ. ಸೊ ಲಾಸ್ಟ್ ವೀಕ್ ಕೂಡ ಹಬ್ಬ ಅಂತೇಳಿ ಶುಕ್ರವಾರದಿಂದ ಆಫೀಸ್ಗೆ ಹೋಗಿಲ್ಲ. ಸೊ ಇವತ್ತು ಒಂದು ರೌಂಡ್ ಓಡ್ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಆಗಿದೆ, ಸ್ವಲ್ಪ ಬ್ಯಾಂಕ್ ಕೆಲಸ ಕೂಡ ಇದೆ. ಫಸ್ಟ್ ಬ್ಯಾಂಕ್ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಆಫೀಸ್ಗೆ ಹೋಗ್ತೀನಿ. ಕೆಲಸ ಮುಗಿಸಿ ಆಫೀಸಿಗೆ ಬಂದಿದ್ದಾಯಿತು. ಆಫೀಸಲ್ಲಿ ಸ್ವಲ್ಪ ಫಾಲೋಅಪಿಂಗ್ ಕೆಲಸ ಜಾಸ್ತಿನೇ ಇತ್ತು. ಸೊ ಎಲ್ಲನೂ ಒಂದು ಕಡೆಯಿಂದ ನೀಟಾಗಿ ಫಾಲೋಅಪ್ ಮಾಡೋಣ ಅಂತೇಳಿ ಫಾಲೋಅಪ್ ಮಾಡ್ತಾಯಿದ್ದೆ. ಜೊತೆಗೆ ಎಲ್ಲರ ಜೊತೆನೂ ಒಂದು ಸಲ ಮಾತಾಡ್ತಾಯಿದ್ದೆ. ಎಲ್ಲರೂ ಕೇಳ್ತಾಯಿದ್ರು ಯಾಕೆ ಇಷ್ಟು ದಿನ ಬಂದಿರಲಿಲ್ಲ ಅಂತೇಳಿ. ಬಟ್ ಕೆಲವೊಂದು ಸ್ಟೇಟಸೆಲ್ಲ ನಾನು ಹಾಕಿದ್ದೆ ವಾಟ್ಸಪ್ ಸ್ಟೇಟಸಲ್ಲಿ ಹಬ್ಬ ಅಂಥೇಳಿ. ಸೊ ಹಾಗಾಗಿ ಎಲ್ಲ ಅದನ್ನು ನೋಡಿ ಅರ್ಥ ಮಾಡಿಕೊಂಡ್ರು ಹಬ್ಬದಲ್ಲಿ ಬ್ಯುಸಿ ಇದ್ದೆ ಅಂಥೇಳಿ. ಇನ್ನು ಊರಲ್ಲಿ ಹಬ್ಬ ನಡೀತಾನೆ ಇತ್ತು. ಇನ್ನೂ 3 ಡೇಸ್ ಹಬ್ಬ ಇದೆ. ಮತ್ತು ನೈಟು ನಾಟಕ ಎಲ್ಲ ಇತ್ತು. ಸೊ ಈ ಫ್ರೈಡೇ ಇದೆ ನಾಟಕ ಅಂತ ಹೇಳ್ತಾಯಿದ್ರು. ನೋಡೋಣ, ಸಾಧ್ಯವಾದರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮಳೆ ಏನೂ ಬರಲಿಲ್ಲ ಅಂತ ಹೇಳಿದ್ರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಆರಾಮಾಗಿ ಆಫೀಸ್ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ರೌಂಡು ಮಾರ್ಕೆಟೆಲ್ಲ ಹೋಗೋಣ ಅಂತ ಅಂದ್ಕೊಂಡೆ. ಏಕೆಂದರೆ ಲಾಸ್ಟ್ ವೀಕು ಕೂಡ ಊರಲ್ಲಿರಲಿಲ್ಲ, ಹೋಗಿರಲಿಲ್ಲ. ಇನ್ನು ನಿನ್ನೆ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ನಿನ್ನೆ ಮನೆಯಲ್ಲೇ ಇದ್ದೆ ಮಳೆ ಅಂತೇಳಿ ಆಫೀಸಿಗೂ ಕೂಡ ಬಂದಿಲ್ಲ. ಸೊ ನಿನ್ನೆ ಅಂತೂ ತುಂಬ ಚೆನ್ನಾಗಿ ಹೊರಗಡೆ ಎಲ್ಲ ಸುತ್ತಾಡಿದ್ದಾಯಿತು, ತುಂಬ ಖುಷಿಯಾಯಿತು. ಇನ್ನು ಮಾರ್ಕೆಟ್ಗೆ ಹೋಗೋಣ ಅಂದ್ಕೊಂಡು ಸೊ ನಮ್ಮ ಗಾಂಧಿ ಸ್ಕ್ವೇರಿಂದ ಮುಂದೆ ಇರುವಂತಹ ಜಾಗ. ಸೊ ಇಲ್ಲಿ ಪಾರ್ಕಿಂಗಿಗೆ ಚೆನ್ನಾಗಿ ಜಾಗ ಸಿಗುತ್ತೆ. ಸೊ ಇಂದಿರಾ ಕೆಫೆ ರೋಡಲ್ಲಿ ಪಾರ್ಕಿಂಗ್ ಜಾಗ ಸಿಕ್ತು. ಸೊ ಅಲ್ಲಿ ಗಾಡಿನ ಪಾರ್ಕ್ ಮಾಡಿ ಸೊ ಕಾಲೇಜ್ಗೆ ಹಾಕ್ಕೊಂಡು ಹೋಗೋದಕ್ಕೆ ನನ್ನ ಮಗಳಿಗೆ ಒಂದೆರಡು ಟಾಪು ನೋಡೋಣ ಅಂತೇಳಿ ಬಂದೆ. ಸೊ ಡೈಲಿ ವೇರ್ಗಾದ್ರಿಂದ ಏನು ತುಂಬ ಕಾಸ್ಟ್ಲಿದು ಏನು ಬೇಕಾಗಿರಲಿಲ್ಲ. ಸೊ ಸಿಂಪಲ್ಲಾಗಿ ಸಾಕು, ಒಂದೆರಡು ಮೂರು ಟಾಪು ಇಲ್ಲೇ ಸಿಂಪಲಾಗಿ ನೋಡೋಣ ಅಂತೇಳಿ ಇಲ್ಲಿಗೆ ಬಂದೆ. ಇಲ್ಲಿ ಸಿಂಪಲ್ಲಾಗಿ ಕೆಲವೊಂದು ಡೈಲಿ ವೇರ್ ಟಾಪ್ಸ್ಗಳು ಚೆನ್ನಾಗಿ ಸಿಗುತ್ತೆ. ಬಟ್ ತೊಗೋಬೇಕಾದ್ರೆ ನಾವು ಹುಷಾರಾಗಿ ತೊಗೋಬೇಕು. ಸೊ ಕೆಲವೊಂದು ಚೀಟಿಂಗ್ಸ್ಗಳು ನಡೆಯೋದಿದೆ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನಾವು ಅರ್ಜೆಂಟಲ್ಲಿ ಸೈಜು ಈಗ XL, XXL like ಆ ಥರ ಎಲ್ಲ ಕೇಳಿರ್ತೀವಿ. ಬಟ್ ಅವರು ನಮಗೆ ಈ ಕಲರ್ ಇಷ್ಟ ಆದ ತಕ್ಷಣ ಸೊ ಅವ್ರು ಏನು ಮಾಡ್ತಾರೆ, ಯಾವ್ದಾರಂದ್ರೆ ಆ ಕಲರ್ ಹಾಕ್ಕೊಟ್ಟಿರ್ತಾರೆ. ಮತ್ತು ನಾವು ತೊಗೋಬೇಕಾದ್ರೆ ಲೆಗ್ಗಿನ್ಸ್ಗಳು ಅಷ್ಟೇ, ಕೆಲವೊಂದು ಸಲ ನಾವು XXL ಕೇಳಿದಾಗ XL ಕೊಟ್ಟಿದ್ದಾರೆ. ನನಗೇನೆ 2-3 ಸಲ ಆಗಿದೆ. ಸೊ ಹಾಗಾಗಿ ಇಲ್ಲಿ ಕೆಲವೊಂದು ಇಂದಿರಾ ಕೆಫೆ ಹಿಂಭಾಗ ಒಂದು 2-3 ಅಂಗಡೀಲಿ ತೊಗೋಬೇಕಾದ್ರೆ ಹುಷಾರಾಗಿ ಮಾತಾಡಿ ತೊಗೊಂಡ್ರೆ ಸಾಕು. ಮತ್ತು ಇಲ್ಲೆಲ್ಲೂ ಕೂಡ ಬೋರ್ಡ್ ಹಾಕಿರಲ್ಲ ಇವರು, ನೋ ಎಕ್ಸ್ಚೇಂಜು ನೋ ಏನು ಅಂತ.
ಬಟ್ ನಮಗೇನಾದ್ರು ಪ್ರಾಬ್ಲಮ್ ಆಗಿ ಏನಾದ್ರು ಡ್ಯಾಮೇಜು ಏನೇ ಪ್ರಾಬ್ಲಮ್ ಇದೆ ಅದನ್ನು ಎಕ್ಸ್ಚೇಂಜ್ ಮಾಡೋಕ್ಕೆ ಬಂದಾಗ ತುಂಬ ಗಲಾಟೆ ಮಾಡೋದು. ಸೊ ಆ ಥರ ಅಂತೂ ತುಂಬಾ ಇದೆ ಇಲ್ಲಿ. ಸೊ ಹಾಗಾಗಿ ಯಾರೇ ಇಲ್ಲಿ ಪರ್ಚೇಸ್ ಮಾಡಬೇಕಾದ್ರೂ ಕೂಡ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಪರ್ಚೇಸ್ ಮಾಡಿದ್ರೆ ಒಳ್ಳೆಯದು. ಸೊ ಸೈಜ್ ವೈಸಲ್ಲಂತೂ ಅಲ್ಲೇ ಒಂದ್ಸಲ ಟ್ರಯಲ್ ಮಾಡಿ ತೊಗೊಂಬಿಟ್ರಂತೂ ಇನ್ನೂ best. Colour wise, damage wise. So ತುಂಬಾ ಇಲ್ಲಿ ನಾಟಕಗಳಾಡೋದು ಜಾಸ್ತಿ. ಯಾವುದಕ್ಕೂ ತೊಗೋಬೇಕಾದ್ರೆ ನಿಧಾನಕ್ಕೆ ನೋಡಿ ಮಾಡಿ ತೊಗೊಂಡ್ರೆ ಒಳ್ಳೆಯದು. ಸೊ ಸೈಜ್ ವೈಸಲ್ಲಂತೂ ಅವರು ಪ್ಯಾಕ್ ಮಾಡಿ ಕೊಟ್ಬಿಡ್ತಾರೆ ಲೆಗಿನ್ಸ್ಗಳು. ಸೊ ನಾವು ಕೇಳಿರ್ತೀವಿ ಅಂತೇಳಿ, ಬಟ್ ಮನೆಗೆ ಹೋದರೆ ಇಲ್ಲ ನಾವು ಫಸ್ಟೇ ಹೇಳಿದ್ವಿ ನಿಮಗೆ ನೋ ಎಕ್ಸ್ಚೇಂಜು ಇಲ್ಲ ಅಂತೇಳಿ ಅಂತೆಲ್ಲ ಗಲಾಟೆ ಮಾಡ್ತಾರೆ. ಸೊ ಹಾಗಾಗಿ ನಿಧಾನಕ್ಕೆ ನೋಡಿ ತೊಗೊಂಡ್ರೆ ಬೆಸ್ಟ್. ಈ ಥರ ತಲೆನೋವು ಬೇಡ ಅಂದರೆ ಇಲ್ಲಿ ಆರಾಮಾಗಿ ಆನಂದ್ ಬ್ರದರ್ಸ್ ಇದೆ. ಸೊ ಬೇರೆ ಬೇರೆ ಇನ್ನೂ ಶಾಪ್ಗಳು ಚೆನ್ನಾಗಿದೆ ಇಲ್ಲೆಲ್ಲ. ಸೊ ಅಲ್ಲಿ ನಾವು ಕುರ್ತೀಸ್ಗಳು, ಸೊ ಟಾಪ್ಸ್ಗಳು, ಜರ್ಕಿನ್ಸ್ಗಳು, ಪ್ಯಾಂಟ್ಗಳು ಈ ಥರ ಎಲ್ಲ ತೊಗೊಂಡ್ರೆ ಪ್ರಾಬ್ಲಮ್ ಇರಲ್ಲ. ಸೊ ಅಲ್ಲಿ ಜೆನ್ಯೂನ್ ಆಗಿರುತ್ತೆ, ಆರಾಮಾಗಿ ತೊಗೋಬೋದು. ಬಟ್ ಇಲ್ಲಿ ರೋಡ್ ಸೈಡಲ್ಲಿ ತೊಗೋಬೇಕು ಅಂದರೆ ಅದು ಕಡಿಮೆ ರೇಟದು ನಮಗೆ ತಕ್ಷಣಕ್ಕೆ ಯೂಸ್ ಮಾಡಿ ಬಿಸಾಕೋಕ್ಕೆ ಚೆನ್ನಾಗಿರುತ್ತೆ. ಸೊ ಅದೇ ಥರ ಈ ಥರ ಕೆಲವೊಂದು ಘಟನೆಗಳು ಕೂಡ ನಡೆಯುತ್ತೆ. ಸೊ ಹಾಗಾಗಿ ಯಾರೇ ಅಲ್ಲೆಲ್ಲ ಶಾಪ್ ಮಾಡಬೇಕಾದ್ರೂ size wise, colour wise, damages ಎಲ್ಲ ನೋಡಿ ತೊಗೊಂಡ್ರೆ ಒಳ್ಳೆಯದು. ನನಗಾಗಿರೋ ಎಕ್ಸ್ಪೀರಿಯೆನ್ಸ್ನ ನಾನು ಶೇರ್ ಮಾಡ್ತಾ ಇರೋದು. ಸೊ ದಯವಿಟ್ಟು ಯಾರೇ ಇಲ್ಲಿ ಫುಟ್ಪಾತ್ ಮೇಲೆ ಯಾವುದೇ ಒಂದು ವಸ್ತುಗಳನ್ನ ತೊಗೋಬೇಕಾದ್ರೆ ಜೋಪಾನವಾಗಿ ನೀಟಾಗಿ ಸ್ವಲ್ಪ ಹೊತ್ತು ನಿಂತು ನೀಟಾಗಿ ಪರಿಶೀಲನೆ ಮಾಡಿ ತೊಗೊಳ್ಳಿ. ಸೊ ಆವಾಗ ನಿಮಗೆ ಬೆನಿಫಿಟ್ಸ್ ಇದೆ. ಇಲ್ಲಾಂದರೆ ಆತ್ರವಾಗಿ ನೀವು ಅದು ಇದು ತೊಗೊಂಡ್ರೆ ಅವ್ರು ಯಾವುದಾವುದೋ ಹಾಕ್ಕೊಟ್ಟಿರ್ತಾರೆ ಸೈಜ್ ವೈಸ್ಗಳಲ್ಲಿ. ಸೊ ದುಡ್ಡು ಕೂಡ ಅಷ್ಟೇ, ಆದಷ್ಟು ಫೋನ್ಪೇಗಳಲ್ಲಿ ಯೂಸ್ ಮಾಡಿ ಕೊಟ್ಟೇ ಇಲ್ಲ ಅಂತ ಸುಳ್ಳು ಹೇಳ್ತಾರೆ, ಬೇಕು ಅಂತ ನಾಟಕಗಳಾಡ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. This is my own experience. ಏನೋ ಸೊ ನನಗೇನು ಅಲ್ಲಿ ಯಾವುದೇ ಥರದ ಟಾಪ್ಗಳೇನು ಇಷ್ಟ ಆಗಲಿಲ್ಲ. ಸೊ ಫಸ್ಟ್ ಆಫ್ ಆಲ್ ನಾನು ಅಲ್ಲೆಲ್ಲೂ ಇವಾಗ ತೊಗೋಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಶೋರೂಮಲ್ಲಿ ಜಾಸ್ತಿ ಆದರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ, ಬಾಳಿಕೆ ಇರುತ್ತೆ. ಏನೇ ಆದರೂ ಕೂಡ ಅವರು ಅವರ ಒಂದು ಇದೆಲ್ಲ ಕೊಟ್ಟಿರ್ತಾರೆ, ಬಿಲ್ಲೆಲ್ಲ ಕೊಟ್ಟಿರ್ತಾರೆ. ಸೊ ಏನೇ ಆದರೂ ಪ್ರಾಬ್ಲಮ್ ಇರಲ್ಲ. ಸೊ ಹಾಗಾಗಿ ನಾನು ಅಲ್ಲೆಲ್ಲ ಒಂದು ರೌಂಡ್ ಮುಗಿಸ್ಕೊಂಡು ಅಲ್ಲಿಂದ ಸೊ ಮಾರ್ಕೆಟ್ಗೆ ಹೋಗೋಣ ಅಂಥೇಳಿ ಸೊ ಮಾರ್ಕೆಟ್ ಹತ್ರ ಬಂದೆ. ಇನ್ನು ಚಿಕ್ಕ ಗಡಿಯಾರ ಆಪೋಸಿಟ್ಟು ನಮ್ಗೆ ಬೇಕಾಗಿರುವಂಥ ಎಲ್ಲ ಥರ ತರಕಾರಿಗಳು, ಹಣ್ಣುಗಳು ಎಲ್ಲ ಸಿಗುತ್ತೆ. ಬಟ್ ನಿಧಾನಕ್ಕೆ ನೋಡಿ ಮಾಡಿ ನಾವು ತೊಗೊಂಡ್ರೆ ಇಲ್ಲೂ ಕೂಡ ಒಳ್ಳೆಯದು. ಕೆಲವೊಂದು ಡ್ಯಾಮೇಜ್ ಹಣ್ಣುಗಳು, ತರಕಾರಿಗಳು ಕೂಡ ಅವರು ಕೂಡ ಮಿಕ್ಸ್ ಮಾಡಿಕೊಡ್ತಾರೆ. ನೋಡಿ ಮಾಡಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಒಳಗಡೆದಕ್ಕಿಂತ ರೇಟ್ ಕಡಿಮೆ ಇರುತ್ತೆ. ಸೊ ಫ್ರೆಶ್ಶಾಗಿ ಕೂಡ ಇರುತ್ತೆ. ಸೊ ಯಾವುದೇ ವಸ್ತು ಆದರೂ ಇಲ್ಲೆಲ್ಲ ತೊಗೋಬೇಕಾದ್ರೆ ನೋಡಿ ಮಾಡಿ ತೊಗೊಂಡ್ರೆ ಬೆಸ್ಟ್. ಸೊ ಇನ್ನು ನಾನು ಹೂ ಹತ್ರ ಹೋಗೋಣ ಅಂತೇಳಿ ಸೊ ಒಳಗಡೆ ಬಂದೆ. ಸೊ ಇಲ್ಲಿ ಮಾರ್ಕೆಟ್ಗೆ ಸುತ್ತ ಗೇಟ್ಗಳಿದೆ. ಸುತ್ತ ಗೇಟ್ ಅನ್ನೋದಕ್ಕಿಂತ ಬಾಗಿಲುಗಳು ತುಂಬ ಚೆನ್ನಾಗಿದೆ. ಸೊ ಸುತ್ತ ಇದೆ ಒಂದೇ ಗೇಟು ಅಂತೆಲ್ಲ, ಸುತ್ತ ಯಾವ ಕಡೆ ಬೇಕಾದ್ರೂ ಬರ್ಬೋದು. ಸೊ ನಾನು ಡೈರೆಕ್ಟು ಹೂ ಇರೋ ಕಡೆನೇ ಡೈರೆಕ್ಟಾಗಿ ಬಂದೆ, ಜಾಸ್ತಿ ಏನೂ ಸುತ್ತಾಡಲಿಲ್ಲ.
ಇನ್ನು ಇಲ್ಲಿ ಫುಲ್ಲು ಹೂಗಳೇ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಬರ್ತಾ ಇದ್ರಂತೂ ಒಂದಕ್ಕಿಂತ ಒಂದು ಹೂವುಗಳು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಸೈಡ್ ಪೂರ್ತಿ ಇದು ಹಣ್ಣುಗಳಿರುವಂಥದ್ದು. ಹಣ್ಣುಗಳು ತೊಗೊಂಡು ತಿನ್ನೋದಕ್ಕಿಂತ ಅಲ್ಲಿ ಎಷ್ಟು ನೀಟಾಗಿ ಜೋಡಿಸಿರ್ತಾರೆ ಅಂದರೆ ಅದು ನೋಡೋದಕ್ಕೆ ಖುಷಿ, ಅಷ್ಟು ಚೆನ್ನಾಗಿ ನೀಟಾಗಿ ಜೋಡಿಸಿರ್ತಾರೆ. ಇಲ್ಲೂ ಕೂಡ ಅಷ್ಟೇ, ತೊಗೋಬೇಕಾದ್ರೆ ನೋಡಿ ತೊಗೋಬೇಕು. ನಾವು ಮಾತಾಡ್ತಾ ಮಾತಾಡ್ತಾ ಅವರು ತೂಕಗಳು ಕೂಡ ಅವ್ರು ಹೆಚ್ಚು ಕಮ್ಮಿ ಮಾಡ್ತಾರೆ. ಜೊತೆಗೆ ತೂಕ ನಾವು ಇಲ್ಲಿ ಹಾಕ್ಸಿರೋ ತೂಕಕ್ಕೂ ಬೇರೆ ಕಡೆ ಹಾಕ್ಸಿರೋ ತೂಕಕ್ಕೂ ತುಂಬಾ ವೇರಿಯೇಷನ್ ಬರುತ್ತೆ. 150 ಗ್ರಾಮ್, 200 ಗ್ರಾಮ್ ಕಡಿಮೆನೇ ಇರುತ್ತೆ. ಸೊ ಅದನ್ನು ಕೂಡ ನೋಡಿ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ನೆಕ್ಸ್ಟು ಇದೆಲ್ಲ ಫುಲ್ಲು ಬಾಳೆ ಮಂಡಿ. ಫುಲ್ಲು ಇದು ರೋಲ್ ಪೂರ್ತಿ ಜಾಸ್ತಿ ಬಾಳೆಹಣ್ಣೆ ಇರೋದು. ಚೆನ್ನಾಗಿದೆ. ಕೆಲವೊಂದು ಕಡೆಯಿಂದ ತುಂಬ ಚೆನ್ನಾಗಿದೆ. ಪರಿಚಯದವರಂತೂ ತುಂಬ ಚೆನ್ನಾಗಿ ಕೊಡ್ತಾರೆ ಇಲ್ಲಿ. ನಾನು ತುಂಬ ಸಲ ಇಲ್ಲಿ ತೊಗೊಂಡಿದ್ದೀನಿ. ಇನ್ನು ಈಗಂತೂ ಮ್ಯಾಂಗೋ ಸೀಸನ್ನು. ಮ್ಯಾಂಗೋ ಅಂತೂ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಎಲ್ಲ ಕಡೆಯೂ ಸಿಗುತ್ತೆ. ಸೊ ಅದು ಕೂಡ ಅಷ್ಟೇ, ನಾವು ತೊಗೋಬೇಕಾದ್ರೆ ನೀಟಾಗಿ ಅದು ತೂಕ ಮಾಡಿ ತೊಗೋಬೇಕು. ಕೆಲವು ಕಡೆ ನಾನು ಅಬ್ಸರ್ವ್ ಮಾಡಿದ್ದೀನಿ. ಸೊ ಒಂದು ಕಡೆ ಹಾಕಿದ ತೂಕಕ್ಕಿಂತ ಇನ್ನೊಂದು ಕಡೆ ಹೆಚ್ಚು ಕಮ್ಮಿ ಬರುತ್ತೆ, ವೇರಿಯೇಷನ್ಸ್ ಬರುತ್ತೆ. ಅವರ ಒಂದು ತಕಡಿಲಿ ತುಂಬ ಪ್ರಾಬ್ಲಮ್ಸ್ಗಳಿರುತ್ತೆ. ನಾನು ಎಷ್ಟೊಂದು ಸಲ ಅದ್ರ ಬಗ್ಗೆನೂ ಮಾತಾಡಿದ್ದೀನಿ. ಸೊ ಹಾಗಾಗಿ ಆ ಕಡೆನೂ ಕೂಡ ಅಷ್ಟೇ, ಹಣ್ಣುಗಳು ತೊಗೋಬೇಕಾದ್ರೂ ಅದನ್ನೆಲ್ಲ ಅಬ್ಸರ್ವ್ ಮಾಡಿದ್ರೆ ಒಳ್ಳೆಯದು. ಇಲ್ಲಾಂದರೆ ಅವ್ರ ಕೈಲೇ ಬಿಟ್ಟರೆ ಅವರು ಕರೆಕ್ಟಾಗಿ ಹಣ್ಣುಗಳು ಹಾಕಲ್ಲ. ಸೊ ನನಗದೊಂದು ಎಕ್ಸ್ಪೀರಿಯೆನ್ಸ್ ಆಗಿತ್ತು ಈ ದಾಳಿಂಬೆ ಹಣ್ಣು ತೊಗೊಂಡಾಗ. ಸೊ ಅದು ಸಿಪ್ಪೆ ಮೇಲೆ ಮಾತ್ರ ಆ ಥರ ಬ್ಲ್ಯಾಕ್ ಬರುತ್ತೆ, ಒಳಗಡೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಮೂರನ್ನ ನಾನು ತೊಗೊಂಡಿದ್ದೆ, ಒಂದು ಅವರೇ ಕೊಟ್ಟಿದ್ದರು. ಬಟ್ ಅದು ಪೂರ್ತಿ ಹಾಳಾಗಿತ್ತು. ಸೊ ಒಂದಕ್ಕೆ ನಾನು ಬಂದು ಮತ್ತೆ ಸೊ ಅದನ್ನೆಲ್ಲ ಜಗಳ ಮಾಡೋಕ್ಕಾಗಲ್ಲ, ವಾಪಸ್ಸು ರಿಪ್ಲೇಸ್ ಮಾಡೋಕ್ಕಾಗಲ್ಲ ಅಂತೇಳಿ ಸುಮ್ಮನೆ ಆದೆ. ಸೊ ಅದೇ ಥರ ತುಂಬ ಸಲ ಇಲ್ಲಿ ಮಾಡ್ತಾರೆ. ಸೊ ಹಾಗಾಗಿ ಹೊರಗಡೆ ಏನೇ ತೊಗೋಬೇಕಾದ್ರೂ ಇಲ್ಲ ಒಳಗಡೆ ಮಾರ್ಕೆಟ್ ಒಳಗಡೆ ಏನೇ ತೊಗೋಬೇಕಾದ್ರೂ ನೋಡಿ ಮಾಡಿ ತೊಗೊಂಡ್ರೆ ಬೆಸ್ಟ್. ಇನ್ನು ಪೂರ್ತಿ ಮಾರ್ಕೆಟ್ ರೌಂಡ್, ಮಾರ್ಕೆಟ್ ಅಂತೂ ರೌಂಡ್ ಹೊಡಿತಾ ಇದ್ರೆ ಒಂದಕ್ಕಿಂತ ಒಂದು ಸಿಗ್ತಾನೆ ಇರತ್ತೆ. ಇನ್ನಂತೂ ಮಳೆ ಟೈಮಲ್ಲಂತೂ ಬೇಜಾರು ಬರೋದಕ್ಕೆ. ಸೊ ಅಲ್ಲೆಲ್ಲೂ ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಪೂರ್ತಿ ಅಂಗಡಿಗಿಂತ ಮುಂಚೆನೇ ಹಾಕಿರ್ತಾರೆ. ನೋಡಿ ಇಲ್ಲಿ ಮಳೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಮಳೆ ಬರುತ್ತಿದೆ. ಅಂದರೆ ಜೋರಾಗೇನು ಬರ್ತಾಯಿಲ್ಲ, ಸ್ವಲ್ಪ ಅದು ಕಂಟಿನ್ಯೂಸ್ ಆಗಿ ಹನಿ ಹನಿ ಬರ್ತಾ ಇದೆ. ಅಲ್ಲಿ ಹೆಚ್ಚು ಹೊತ್ತು ನಿಂತ್ಕೊಳ್ಳೋದಕ್ಕಾಗಲ್ಲ, ಅದು ನಮಗೆ ತಲೆ ಮೇಲೆ ಎಲ್ಲ ನೀರು ಬರೋದು ಸ್ಟಾರ್ಟ್ ಆಗುತ್ತೆ. ಇನ್ನು ತರಕಾರಿ ಸೈಡ್ ಅಂತೂ ತುಂಬ ಚೆನ್ನಾಗಿದೆ, ತರಕಾರಿಗಳೆಲ್ಲ ಫ್ರೆಶ್ ಆಗಿದೆ. ಬಟ್ ಇವಾಗ ಸ್ವಲ್ಪ ರೇಟು ಜಾಸ್ತಿ ಆಗಿದೆ, ಮೊದಲಿಗಿಂತ ಈಗ ಸ್ವಲ್ಪ ಎಲ್ಲ ರೇಟ್ಗಳು ಜಾಸ್ತಿ ಆಗಿಬಿಟ್ಟಿದೆ. ಬಟ್ ತರಕಾರಿಗಳೆಲ್ಲ ಫ್ರೆಶ್ ಆಗಿ ತುಂಬ ಚೆನ್ನಾಗಿದೆ. ಬೆಂಡೆಕಾಯಿ ಒಂದು ನನಗೆ ಗೊತ್ತಿರೋಂಗೆ ತುಂಬ ಕಡಿಮೆ ಬೆಲೆಯಲ್ಲಿ ಇದ್ದಿದ್ದು, ಫ್ರೆಶ್ ಆಗೂ ಚಿತ್ತು, ಚೆನ್ನಾಗೋಯ್ತು. ಇನ್ನು ನೋಡಿ ಮಳೆ ಬಂದರೆ ನೋಡಿ ಇದೊಂದು ಹಿಂಸೆ. ಸೊ ಇಲ್ಲಿ ಓಡಾಡೋದಕ್ಕೆ ಆಗಲ್ಲ. ಎಲ್ಲ ತರಕಾರಿ, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗೆಡ್ಡೆಯಿಂದ ಚೆನ್ನಾಗಿಟ್ಟಿದ್ದಾರೆ. ಇನ್ನು ಹೊರಗಡೆ ಬರ್ತಿದ್ದಂಗೆ ಇಲ್ಲಂತೂ ಜ್ಯುವೆಲರ್ಸ್ ಅಂಗಡಿ. ಚಿನ್ನದ ಅಂಗಡಿಗಿಂತ ಜಾಸ್ತಿ ಇಲ್ಲೇ ಜಾಸ್ತಿ ಜನ ಇರ್ತಾರೆ. ಇನ್ನು ಮಳೆ ನಿಲ್ಲಲ್ಲ, ಸ್ವಲ್ಪ ಕಡಿಮೆ ಆಯಿತು ಅಂತೇಳಿ ಬಂದೆ. ಇನ್ನು ನಾನು ರಾಘವೇಂದ್ರ ಬೇಕ್ರಿಲಿ ಯೂಶಲಿ ಬ್ರೆಡ್ ಆಗಲಿ, ಬನ್ ಆಗಲಿ, ಮತ್ತು ಕೇಕ್ಗಳಲ್ಲಿ ತೊಗೊಳೋದು. ಸೊ ಈ ಸಲ ಬ್ರೆಡ್ಡು, ಕೇಕು ಎಲ್ಲ ತೊಗೊಳ್ಳೋಣ ಅಂತೇಳಿ. ಹನಿ ಕೇಕು ಚೆನ್ನಾಗಿರುತ್ತೆ ಇಲ್ಲಿ, ಫ್ರೆಶ್ಶಾಗಿ ಅಲ್ಲೇ ಮಾಡೋದು. ಹನಿ ಕೇಕ್ ಅಂತೂ ಇಲ್ಲಿ ತುಂಬಾ ಮೂವ್ ಆಗುತ್ತೆ ಕೇಕು. ಸೊ ಎಲ್ಲ ಥರ ಕೇಕು ಚೆನ್ನಾಗಿದೆ. Chocolate cake, roll, cup cakes ಎಲ್ಲ ಮಾಡ್ತಾರೆ. ಸೊ ರಸ್ಕು ಎಲ್ಲ ಚೆನ್ನಾಗಿರುತ್ತೆ. ಬಟ್ ನನಗೆ ಜಾಸ್ತಿ ಇಷ್ಟ ಆಗೋದು ಹನಿ ಕೇಕು. ಸೊ ಹಾಗಾಗಿ ಹನಿ ಕೇಕ್ ತೊಗೊಂಡೆ. ಇಲ್ಲಂತೂ ಯಾವಾಗ ಬಂದರೂ ಕೂಡ ರಶ್ ಇದ್ದೇ ಇರುತ್ತೆ. ಸೊ ಅದರಲ್ಲೂ ಈವ್ನಿಂಗ್ ಟೈಮಲ್ಲಂತೂ ಸೊ ಅಲ್ಲೇ ನಿಂತ್ಕೊಂಡು ತಿನ್ನೋರು ತುಂಬ ಜನ ತಿಂತಾ ಇರ್ತಾರೆ. ಬಟ್ ನಾನು ಜಾಸ್ತಿ ಅಲ್ಲೇ ತಿಂದಿಲ್ಲ, ಮನೆಯೇ ತರೋದಾದರೂ ಮನೆಗೆ ತಂದು ತಿನ್ನೋದು. ಸೊ ಇಲ್ಲಿ ಫ್ರೆಶ್ಶಾಗಿ ಪಪ್ಸು, ದಿಲ್ಪಸನ್ ಎಲ್ಲ ಚೆನ್ನಾಗಿರುತ್ತೆ. ಇನ್ನು ಆರಾಮಾಗಿ ಮನೆಗೆ ಬಂದೆ. ಇನ್ನು ಮನೆಗೆ ಬಂದಾಗ ಮಳೆ ಪೂರ್ತಿ ನಿಂತಿತ್ತು. ಇನ್ನು ನನ್ನ ಮಗಳು ಏನೋ ಒಂದು ರೈಸ್ ಅವಳೇ ಒಗ್ಗರಣೆ ಮಾಡ್ಕೋತೀನಿ ಅಂಥೇಳಿ ಮಾಡ್ತಾ ಇದ್ದಾಳೆ. ಸೊ ನನ್ನ ಮಧ್ಯಾಹ್ನ ಸ್ವಲ್ಪ ಬೇಗನೆ ಮನೆಗೆ ಬಂದಿರೋದ್ರಿಂದ ಅವಳು ಇನ್ನೂ ಊಟನೇ ಮಾಡಿರಲಿಲ್ಲ. ನೋಡಿ, ಅದೇನೋ ಅನ್ನನ ಅವಳೇ ಗೊಜ್ಜು ಮಾಡಿ ನೀಟಾಗಿ ಅದನ್ನು ಒಗ್ಗರಣೆ ಮಾಡ್ಕೊಂಡು ತಿಂತಾ ಇರೋದು. ಇನ್ನು ಆರಾಮಾಗಿ ನನಗೂ ಟೇಸ್ಟ್ ಕೊಟ್ಟಳು, ಚೆನ್ನಾಗಿತ್ತು. ಇನ್ನು ತಿನ್ಕೊಂಡು ಆರಾಮಾಗಿ ಮನೆಯಲ್ಲಿ ಮಲಗಿದ್ದೆ.
ಫುಲ್ ಕತ್ಲೆ ಕತ್ಲೆ ಕತ್ಲೆ.
ಇನ್ನು ನೈಟು ನನ್ನ ಮಗಳು ಬೇಜಾರಾಗ್ತಿದ್ದೆ, ಸೊ ಹೊರಗಡೆ ಹೋಗೋಣ ಊಟಕ್ಕೆ ಅಂದು. ಸರಿ ಅಂತೇಳಿ ನಾವು ಯೂಶ್ವಲಿ ವಿಜಯನಗರದಲ್ಲಿರುವಂತಹ ವಾಟರ್ ಟ್ಯಾಂಕ್ ಆಪೋಸಿಟ್ ಇರುವಂತಹ ಬಂಬು ಬಿರಿಯಾನಿಗೆ ಬರುವಂಥದ್ದು. ಸೊ ಇಲ್ಲಂತೂ ಯಾವಾಗಲೂ ಚೆನ್ನಾಗಿರುತ್ತೆ, ಯಾವಾಗಲೂ ರಶ್ ಇರುತ್ತೆ.
ಮೆಲ್ಗೆ ಮೆಲ್ಗೆ ಮೆಲ್ಗೆ.
ಇದು ಸಿಂಪಲ್ ಫುಡ್ಡು, ಬಿರಿಯಾನಿ ಇರ್ಬೋದು, ಎಗ್ ರೈಸ್ ಸೂಪರಾಗಿರುತ್ತೆ, ಚಿಕನ್ ಫ್ರೈಡ್ ರೈಸ್ ಸಖತ್ತಾಗಿರುತ್ತೆ, ಕಬಾಬು, ಬೋಟಿ fry, so mutton chops, fish ಎಲ್ಲ ಸಿಗುತ್ತೆ.
ಮಳೆ ಬರ್ದರೆ ಸಾಕು.
ಸೊ ಎಲ್ಲ ಚೆನ್ನಾಗಿರುತ್ತೆ. ಸೊ ನಾವು ಸಿಂಪಲ್ಲಾಗಿ ಒಂದು ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ, ಕಬಾಬ್ ಆರ್ಡ್ರ್ ಮಾಡಿದ್ವಿ.
ಪಾಲಂಗ್ ಯಾವಾಗ ಬಿಟ್ಟಿರ ಬೈದ್ ಬಿಡೋನು.
ಸೊ ಬಿರಿಯಾನಿ ನಂಗೆ
ನಿಮ್ಮಣ್ಣ
ಏಯ್,
ಅಷ್ಟೇನು ಇಷ್ಟ ಆಗಲಿಲ್ಲ, ಬಟ್ ಕಬಾಬ್ ಸಖತ್ತಾಗಿತ್ತು.
ನಿಮ್ಮಣ್ಣ ಫೋನ್ ಮಾಡಿದಲ್ಲ ಅಣ್ಣ, ಸುಮ್ಮ ಯಾಕಣೆ ಗಾಡಿಯೇ ಅನ್ಕೊಂಡು.
ಅದಾದಮೇಲೆ ಎಗ್ ರೈಸ್ ಆರ್ಡ್ರ್ ಮಾಡಿದ್ವಿ. ಎಗ್ ರೈಸ್ ಅಂತೂ ಸಖತ್ತಾಗಿತ್ತು. ಎಗ್ ರೈಸು ಕಬಾಬು ಒಳ್ಳೆ ಕಾಂಬಿನೇಷನು.
ಸುಮ್ನಿರು, ಯಾಕೆ ಉಗುಳಿಸ್ತೀಯ?
ಇನ್ನು ಬಿರಿಯಾನಿ ಅಷ್ಟು ಇಷ್ಟ ಆಗಲಿಲ್ಲ ಅಂತೇಳಿ ಲಾಸ್ಟ್ಗೆ ಒಂದು ಚಿಕನ್ನು ಮತ್ತು ಎಗ್ಗು ಫ್ರೈಡ್ ರೈಸ್ನ ಆರ್ಡ್ರ್ ಮಾಡಿದ್ವಿ.
ತಿನ್ನಲ್ ಬಂದ
ಹ್ಮ್.
ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿತ್ತು, ತುಂಬ ಇಷ್ಟ
ನಮ್ಗೆ ಎಗ್ ರೈಸ್.
ನೋಡಿ ಎಷ್ಟು ಸ್ಕೂಲ್ ಹಾಕೊಳ್ಳೋದು.
ಆಯಿತು.
ಮುಂಕ ಮಗಳು ಫೋನ್ ಕೇಳ್ದಾಗ
ಸೊ ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ, ಸೊ ಮಳೆ ಬರ್ಬೋದು ಅಂಥೇಳಿ.
ಕೆಳಗಡೆ
ಸೊ ನಮ್ಮ ಥರನೇ ಆಮೇಲೆ ನಿಧಾನಕ್ಕೆ ಬರೋರು ತುಂಬ ಜನ ಬರ್ತಾಯಿದ್ರು.
ಇಷ್ಟದಾಗ್ತಾನೆ ಭಯನಾ ವಾರಕ್ಕೊಂದ್ಸತಿ ಅಪ್ಪ.
ಇಲ್ಲಿ ಜಾಸ್ತಿ ಬಿರಿಯಾನಿನೇ ಇಷ್ಟಪಡೋದು, ಬಟ್ ನಮಗೆ ಯಾಕೋ ಇವತ್ತು ಈ ಸಲ ಬಿರಿಯಾನಿ ಅಷ್ಟು ಇಷ್ಟ ಆಗಲಿಲ್ಲ. Fried rice, egg fried rice, chicken fried rice ಎರಡೂ ತುಂಬಾ ಚೆನ್ನಾಗಿತ್ತು. ಕಬಾಬ್ ಅಂತೂ ಇನ್ನೂ ಸಖತ್ತಾಗಿತ್ತು, ತುಂಬ ಇಷ್ಟ ಆಯಿತು.
ನೋಡಿ ಹೆಂಗಿದ್ದೀನಿ ಯಪ್ಪ.
ಸೊ ಪ್ರೈಸು ಕೂಡ ಅಷ್ಟೇ, ಹೊರಗಡೆದಕ್ಕಿಂತ ಸ್ವಲ್ಪ ಕಡಿಮೆನೇ ಇರುತ್ತೆ, ಫ್ರೆಶ್ ಆಗಿ ಸಖತ್ತಾಗಿರುತ್ತೆ.
ನಾನೇ.
ಒಂದ್ ತಿಂದಾಗ ಇನ್ನೊಂದ್ ಬೇಡ.
ಇನ್ನು ಒಳ್ಳೆ ಊಟ ಆಯಿತು. ಸೊ ಮಳೆ ಬಂದು ನಿಂತಿದೆ, ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ. ಸುಮ್ಮನೆ ಹಾಗೆ ಒಂದು ರೌಂಡ್ ಹೋಗಿ ಬರೋಣ ಅಂತೇಳಿ ಸೊ ಒಂದು ರೌಂಡ್ ಬಂದ್ವಿ. ಸೊ ಇಲ್ಲಿ ಪ್ರಭು ಟ್ರೈ ಗೋಬಿ ಅಂತಿದೆ, ತುಂಬಾ ಚೆನ್ನಾಗಿರುತ್ತೆ, ನೀಟಾಗಿ ಫ್ರೆಶ್ ಆಗಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ.
ಹಾ.
ಬಟ್ ಇವತ್ತು ಅವರು ಹಾಕಿರಲಿಲ್ಲ, ಕ್ಲೋಸ್ ಆಗಿತ್ತು. ಸರಿ ಇನ್ನೇನು ಮಾಡೋದು ಅಂತೇಳಿ ಸೊ ಅಲ್ಲೇ
ಬಜ್ಜಿ, ಬೋಂಡ, ಚಾಚಾ. ಬಜ್ಜಿ ಬೇಕೇನ್ರ? ಬಿಸಿ ಬಿಸಿ ಬಜ್ಜಿ.
ವೆಜ್ಜು ಸಿಗುತ್ತೆ, ನಾನ್ ವೆಜ್ಜು ಸಿಗುತ್ತೆ. ಸೊ ನಾನ್ ವೆಜ್ ಜಾಸ್ತಿ ನಾವು ಬಾಂಬು ಬಿರಿಯಾನಿಲೇ ತಿನ್ನೋದು. ಅದು ಆಪೋಸಿಟ್ ಕೂಡ ಇದೆ, ಬಟ್ ಇಲ್ಲಿ ನಾವು ಜಾಸ್ತಿ ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ.
ಆಲೂಗಡ್ಡೆನಾ?
ಮಕ್ಕಳೆಲ್ಲ ಲೈಟಾಗಿ ಒಂದೊಂದು ಬಜ್ಜಿ ತಿನ್ನೋಣ ಅಂತ ಕೇಳಿದ್ರು. ಸೊ ಇಲ್ಲಿ ಬೋಂಡ ಇದೆ, ಮೆಣಸಿನ್ಕಾಯಿ ಬಜ್ಜಿ ಇದೆ, ಆಲೂ ಬಜ್ಜಿ ಇದೆ, ಮೆಣಸಿನ್ಕಾಯಿ ಬಜ್ಜಿ ಇದೆ.
ಆಲೂ ಬಜ್ಜಿ. ಕೊಡು, ಅದೇ ತಗೋ ಎಲ್ಲರಿಗೂ ಒಂದೊಂದು.
ಸೊ ಬೇರೆದಕ್ಕಿಂತ ಆಲೂಗೆಡ್ಡೆ ಬಜ್ಜಿ ಇಷ್ಟ ಆಯಿತು. ಸೊ ಅದನ್ನೇ ಆರ್ಡರ್ ಮಾಡಿದೆ. ಇನ್ನು ಪಕ್ಕದಲ್ಲಿ ಗ್ರಿಲ್ ಚಿಕನ್ನು, ಇದಂತೂ ತುಂಬ ಚೆನ್ನಾಗಿರುತ್ತೆ, ನಾನು ತಿಂದಿದ್ದೀನಿ. ಬಟ್
ತಪ್ಪು ನಂದೇನಿಲ್ಲ, ನಾನು ಮಾತಾಡಿ ತಪ್ಪವ?
ಬಿಸಿ ಬಿಸಿಯಾಗಿ ಬಜ್ಜಿ ಮಾಡ್ತಾರೆ.
ಈಗ ಅವ್ಳಿಗೆ ನಾನು
ಸೊ ಆಲೂ ಬಜ್ಜಿ ಸಕ್ಕತ್ತಾಗಿತ್ತು, ಟೇಸ್ಟಾಗಿ ಬಿಸಿ ಬಿಸಿ ಮಾಡಿಕೊಟ್ರು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಕೂಡ ಕಡಿಮೆ ಪ್ರೈಸೇ ಅನ್ನಿಸ್ತು, ಇಷ್ಟ ಆಯಿತು. ಇನ್ನು ಲಾಸ್ಟಿಗೆ ಫುಲ್ ಆ್ಯಂಡ್ ಫೈನಲಿ ಅಂತೇಳಿ ಎಲ್ಲರೂ ಫಾಲೂದ ತಿನ್ನೋಣ ಅಂತೇಳಿ ಬಂದ್ವಿ. ಸೊ ಎರಡು ಥರ ಫಾಲೂದ ಸಿಗುತ್ತೆ. ಒಂದು ಬಾದಾಮಿ ಹಾಲು ಹಾಕಿ ಮಾಡಿಕೊಡುವಂಥದ್ದು, ಇನ್ನೊಂದು ಡ್ರೈ ಫ್ರೂಟ್ಸ್ದು ಮಿಲ್ಕ್ ಶೇಕು. ಸೊ ಎರಡೂ ಚೆನ್ನಾಗಿರುತ್ತೆ. ನೋಡಿ, ಎಲ್ಲರೂ ಲಾಸ್ಟ್ ಫೈನಲಲ್ಲಿ ಆರಾಮಾಗಿ ಫಾಲೂದ ತಿನ್ಕೊಂಡು ಮನೆಗೆ ಬಂದ್ವಿ.